ಚಿತ್ರರಂಗದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಸಂಪೂರ್ಣ ಯಕ್ಷಗಾನ ವೈಭವ ಬೆಳ್ಳಿತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ. ಅದುವೇ ವೀರಚಂದ್ರಹಾಸ ಚಲನಚಿತ್ರ. ಈ ಯಕ್ಷಗಾನದ ಹಿನ್ನೆಲೆಯ ಚಿತ್ರಕ್ಕೆ ಕೆಜಿಎಫ್ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರು ಸಂಗೀತದ ಹೊಸ ಪ್ರಯೋಗ ಮಾಡಿದ್ದಾರೆ. ವೀರಚಂದ್ರಹಾಸ ಚಿತ್ರದ ಟೀಸರ್ ನೋಡಿದ್ರೆ ನೀವು ಥ್ರಿಲ್ ಆಗೋದು ಗ್ಯಾರಂಟಿ. ಯಕ್ಷಗಾನ ಅನ್ನೋದು ಒಂದು ಅದ್ಭುತ ಕಲೆ ಆಗಿದೆ. ಅದನ್ನ ನೋಡೋದು ಇನ್ನೊಂದು ವಿಶೇಷ ಅನುಭವ. ಸಿನಿಮಾಗಳಲ್ಲಿ ಇದನ್ನ ಹೆಚ್ಚಾಗಿ ತೋರಿಲ್ಲ, ಹಾಗಂತ ಬಂದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆ ಕಡೆ ಭಾಗದ ವಿಷಯ ಬಂದಾಗ ಯಕ್ಷಗಾನದ ರೂಪಗಳು ಬಂದು ಹೋಗಿವೆ ಅಷ್ಟೇ. ಆದ್ರೆ ಯಾರು ಇಡೀ ಸಿನಿಮಾವನ್ನೇ ಯಕ್ಷಗಾನ ರೂಪದಲ್ಲಿ ತೋರೋ ಸಾಹಸ ಮಾಡಿರ್ಲಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರು ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಕನ್ನಡದ ಸಂಗೀತ ನಿರ್ದೇಶಕ ರವಿ ಬಸ್ರೂರು ಹೊಸ ಹೊಸ ಪ್ರಯೋಗ ಮಾಡ್ತಾನೆ ಇರ್ತಾರೆ. ಚಿಕ್ಕ ಮಕ್ಕಳನ್ನ ಹಾಕೊಂಡು ದೊಡ್ಡವರ ಪಾತ್ರ ಮಾಡಿಸಿರೋದು ಗೊತ್ತೇ ಇದೆ. ಅದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಧ್ವನಿ ನೀಡಿರೋದು ಮತ್ತೊಂದು ಪ್ರಯೋಗವೇ ಆಗಿತ್ತು. ಇದಕ್ಕೆ ಗಿರ್ಮಿಟ್ ಅನ್ನುವಂತ ಹೆಸರಿಟ್ಟಿದ್ರು. ಹಾಗೆ ಈ ಚಿತ್ರ ಬೆಳ್ಳಿತೆರೆಗೂ ಕೂಡ ಬಂದಿತ್ತು. ಈಗ ಮತ್ತೊಂದು ಹೊಸ ವಿಶೇಷ ಪ್ರಯೋಗ ನಡೆದಿದೆ. ಹೌದು, ಯಾರೂ ಇಡೀ ಒಂದು ಸಿನಿಮಾವನ್ನ ಯಕ್ಷಗಾನ ರೂಪದಲ್ಲಿಯೇ ತೋರುವಂತಹ ಸಾಹಸ ಮಾಡಿರಲಿಲ್ಲ. ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರು ಈ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಈ ಪ್ರಯೋಗ ಸಿನಿಮಾ ಇತಿಹಾಸದಲ್ಲಿಯೇ ಮೊದಲ ಪ್ರಯೋಗ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವೀರಚಂದ್ರಹಾಸ ಚಿತ್ರದ ಟೀಸರ್ ತುಂಬಾನೇ ವಿಶೇಷವಾಗಿಯೇ ಕಾಣಿಸ್ತಾ ಇದೆ. ವೀರಚಂದ್ರಹಾಸ ಪಾತ್ರದ ವೀರರೂಪ ಇಲ್ಲಿ ಹೆಚ್ಚು ಗಮನ ಸೆಳೆಯುತ್ತೆ. ಕರಾವಳಿಯ ಯಕ್ಷಗಾನ ಕಲೆಯನ್ನ ಇನ್ನೂ ಒಂದು ಲೆವೆಲ್ಗೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ಸುತ್ತೆ. ಯಕ್ಷಗಾನ ಆಡುವಾಗ ಇರೋ ಆ ಲೈಟಿಂಗ್, ಆ ಒಂದು ವೈಬ್ರೇಷನ್ ಇಲ್ಲೂ ಕೂಡ ಫೀಲ್ ಆಗುತ್ತೆ. ಸಿನಿಮಾ ಅಂದಾಕ್ಷಣ ಅಲ್ಲಿ ಸಿನಿಮ್ಯಾಟಿಕ್ ಟಚ್ ಇದ್ದೇ ಇರುತ್ತೆ, ಇಲ್ಲೂ ಅದನ್ನೇ ನಿರೀಕ್ಷೆ ಮಾಡಬಹುದು. ಆದ್ರೆ ಇಡೀ ಸಿನಿಮಾ ಇಲ್ಲಿ ಯಕ್ಷಗಾನದ ರೂಪದಲ್ಲಿಯೇ ಇರುತ್ತೆ. ಇದು ನಿಜಕ್ಕೂ ವಿಶ್ವ ಸಿನಿಮಾದಲ್ಲಿಯೇ ಮೊದಲ ಪ್ರಯತ್ನವೇ ಆಗಿದೆ. ಇದನ್ನ ಸ್ವತಃ ರವಿ ಬಸ್ರೂರು ಕೂಡ ಹೇಳ್ಕೊಂಡಿದ್ದಾರೆ. ವೀರಚಂದ್ರಹಾಸ ಸಿನಿಮಾ ರೆಡಿಯಾಗಿದೆ, ಇನ್ನೇನು ರಿಲೀಸ್ ಡೇಟ್ ಮಾತ್ರ ಅನೌನ್ಸ್ ಮಾಡಬೇಕಾಗಿದೆ. ವೀರಚಂದ್ರಹಾಸ ಸಿನಿಮಾದಲ್ಲಿ ಲೀಡ್ ರೋಲ್ ಅಂತ ದೊಡ್ಡ ತಂಡವೇ ಇದೆ. ಆ ತಂಡದಲ್ಲಿರೋ ಕೆಲವು ಹೆಸರು ಹೇಳೋದಾದ್ರೆ ಶಿಥಿಲ್ ಶೆಟ್ಟಿ, ನಾಗಶ್ರೀ ಜಿ ಎಸ್, ಪ್ರಸನ್ನ ಶೆಟ್ಟಿಗಾರ್ ಮಂದರ್ತಿ, ಉದಯ್ ಕಡಬಾಳ್, ರವೀಂದ್ರ ದೇವಾಡಿಗ, ನಾಗರಾಜ್ ಸರ್ವೇಗಾರ್, ಗುಣಶ್ರೀ ಎಂ ನಾಯಕ್, ಶ್ರೀಧರ್ ಕಾಸರಗೋಡು, ಹಾಗೆ ಶ್ವೇತಾ ಅರೆ ಅರೆಹಾಳ್, ಪ್ರಜ್ವಲ್ ಕಿನ್ನಾಳ್ ಇಷ್ಟು ಜನ ಒಂದೇ ಚಿತ್ರದಲ್ಲಿದ್ದಾರೆ. ಎನ್ ಎಸ್ ರಾಜ್ಕುಮಾರ್ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಕಿನ್ನಾಳ್ ರಾಜ್, ಸಚಿನ್ ಬಸ್ರೂರ್, ವಿಜಯ್ ಬಸ್ರೂರ್ ಹೀಗೆ ಇನ್ನೂ ಹಲವರು ರವಿ ಬಸ್ರೂರ್ ಟೀಮ್ನಲ್ಲಿದ್ದಾರೆ.